ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ತಾಲೂಕು ಕಚೇರಿಯಲ್ಲಿ ಶಾಸಕ H.C.ಬಾಲಕೃಷ್ಣರವರು ಸುದ್ದಿಗೋಷ್ಠಿಯನ್ನು ನಡೆಸಿ ಸರ್ಕಾರಿ ಗೋಮಾಳ ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡಿರುವ ರೈತರು ನಮೂನೆ ಐವತ್ತು ಐವತ್ಮೂರರಲ್ಲಿ ಅರ್ಜಿ ಸಲ್ಲಿಸಿರುವ ರೈತರುಗಳಿಗೆ ಸರಿಯಾದ ದಾಖಲೆಗಳು ಇದ್ದರೆ ಇನ್ನು ಮೂರು ತಿಂಗಳ ಒಳಗಾಗಿ ಹಕ್ಕುಪತ್ರಗಳನ್ನು ನೀಡಲಾಗುವುದು ಎಂದು ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ತಹಶೀಲ್ದಾರ್ ಶರತ್ ಕುಮಾರ್, ಬಗಾರು ಹುಕುಂ ಸಮಿತಿಯ ಸದಸ್ಯರುಗಳಾದ ಆಗ್ರ ಪುರುಷೋತ್ತಮ್, ಗೆಜ್ಜೆಗಾರಗುಪ್ಪೆ ಕುಮಾರ್, ಚಂದ್ರಕಲಾ ಆರಾಧ್ಯ ರವರುಗಳು ಹಾಜರಿದ್ದರು.
ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ, ಬಹಳ ದಿವಸಗಳಿಂದ ತಾಲೂಕು ಆಫೀಸ್ನಲ್ಲಿ ಈ fifty fifty three land grant committee ವಿಚಾರವಾಗಿ ಭಾಳ ಗೊಂದಲ ಐತೆ. ಅದಲ್ಲದೆ ಯಾರಿಗೆ ಯಾರಿಗೆ ಮಂಜೂರಾತಿ ಆಗಿದೆ, ಮಂಜೂರಾತಿ ಆಗಿರ್ತಕ್ಕಂಥ ಹಕ್ಕುಪತ್ರ ಕೊಟ್ಟಿರ್ತಕ್ಕಂಥವ್ರಿಗೆ ಖಾತೆ ಮಾಡದೇ ಇರ್ತಕ್ಕಂಥ ವಿಚಾರದಲ್ಲೂ ಕೂಡ ಗೊಂದಲ ಇದೆ. ಎಲ್ ಎನ್ ಡಿ ಕೇಸು ಇದು ಭಾಳಷ್ಟು ಕೆಟ್ಟ ಹೆಸರು ನಮಗೂ ಕೂಡ ಬರ್ತಾ ಇದೆ. ತಾಲೂಕು ಆಫೀಸ್ನಲ್ಲಿ ಸರಿಯಾಗಿ ಕೆಲಸ ಆಯ್ತಾ ಇಲ್ಲ ಅಂತೇಳಿ ಡಾಕ್ಯುಮೆಂಟ್ಸ್ಗಳು ಕೂಡ ಇಲ್ಲಿ ಮಿಸ್ಪ್ಲೇಸ್ ಆಗಿರ್ತಕ್ಕಂಥದ್ದು, ಕಳ್ತನ ಆಗಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಭಾಳಷ್ಟು ಗೋಜಿಲಿದೆ. ಮಾಗಡಿ ತಾಲೂಕು ಆಫೀಸು ಮೊದಲಿಂದನೂ ಕೂಡ ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಬಂದಿಲ್ಲ. ಭಾಳ ವರ್ಷಗಳಿಂದ ಕೂಡ ಇದರಲ್ಲಿ ಅನೇಕ ಸಮಸ್ಯೆಗಳು ಲ್ಯಾಂಡ್ ರೆಕಾರ್ಡ್ ರೂಮಲ್ಲಿ ಮತ್ತೊಂದರಲ್ಲೆಲ್ಲ ಕ್ರಿಯೇಟ್ ಆಗಿ ಸಮಸ್ಯೆ ಜಾಸ್ತಿ ಆಗಿದೆ. ಅದಕ್ಕೆ ಇವತ್ತು ಲ್ಯಾಂಡ್ ಗ್ರಾಂಟ್ ಕಮಿಟಿ ಮೀಟಿಂಗ್ ಕರೆದಿದೆ. ಅದಕ್ಕೆ ನಮ್ಮ ಸದಸ್ಯರಾದಂಥ ಪುರುಷೋತ್ತಮ್ ಅವರು, ಮತ್ತು ಕುಮಾರ್ ಅವರು, ಮತ್ತು ಶ್ರೀಮತಿ ಚಂದ್ರಕಲಾರವರು ಇವತ್ತು ನಾವು ಮೀಟಿಂಗ್ ತಗೊಂಡು ಕೂಲಂಕುಷವಾಗಿ ನಾವು ಪರಿಶೀಲನೆ ಮಾಡಿದ್ವು.
ಚಂದ್ರಕಲಾ.
ಇದು ಸಾರ್ವಜನಿಕರಿಗೆ ಒಂದು ವಿಚಾರ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಮಾಧ್ಯಮ ಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಇಲ್ಲೇನಾಗಿದೆ ಅಂತಂದರೆ, ಫಾರಂ ನಂಬರ್ ಫಿಫ್ಟಿ ಫಿಫ್ಟಿ ತ್ರೀಯನ್ನು ಹಾಕಿರ್ತಕ್ಕಂಥವ್ರಿಗೆ ಒಂದು ಬಾರಿ ಮಂಜೂರಾತಿಯನ್ನು ಕೊಡಬೇಕು ಅಂತೇಳಿ ಕಾಗೋಡು ತಿಮ್ಮಪ್ಪನವ್ರ ಕಾಲದಲ್ಲಿ ಆಯಿತು. ಈಗ ಹೊಸ ಸರ್ಕಾರದ ಆದೇಶ ಏನು ಅಂತಂದರೆ, ಕೆಲವರು ಅರ್ಜಿಗಳು ಏನಿದ್ದಾವೆ, ಲಭ್ಯತೆ ಇದ್ದಾವೆ, ಅದನ್ನು ಮಂಜೂರಾತಿಯನ್ನು ಮಾಡಿ ಐವತ್ಮೂರು ಐವತ್ತು ಐವತ್ಮೂರು ಅರ್ಜಿ ಹಾಕಿರ್ತಕ್ಕಂಥವ್ರಿಗೆ, ಮತ್ತು ಈ ಲೆಡ್ಜರ್ ಬುಕ್ನಲ್ಲಿ ಎಂಟ್ರಿ ಆಗಿರ್ತಕ್ಕಂಥವ್ರಿಗೆ ಯಾವುದು ಮಾಡಬಾರ್ದು, ನಮ್ಮ ಮುಂದಿನ ಆದೇಶ ಬರೋವರೆಗೂ ಅಂತಕ್ಕಂಥದ್ದನ್ನು ಸರ್ಕಾರ ಮೌಖಿಕವಾದಂಥ ಒಂದು ಆದೇಶವನ್ನು ಕೊಟ್ಟಿರ್ತಕ್ಕಂಥದ್ದು. ಈಗ ಅಪ್ಲಿಕೇಶನ್ ಇರ್ತಕ್ಕಂಥದ್ದು ಎಷ್ಟೈತ್ರಿ?
ಫಿಫ್ಟಿ ತ್ರೀ ಆನ್ಲೈನಲ್ಲಿ ಫೋರ್ ಫಿಫ್ಟಿ ಇದೆ ಸರ್.
ಅಲ್ಲಲ್ಲ, ನಿಮ್ಮದು ಲೆಡ್ಜರ್ ಬುಕ್ಕಲ್ಲಿ ಇಲ್ಲದೆ ಡೈರೆಕ್ಟ್ ಅಪ್ಲಿಕೇಶನ್ ಇರ್ತಕ್ಕಂಥದ್ದು
ಹಾಂ ಸರ್, ಫಿಫ್ಟೀನ್.
ಐವತ್ತು ಐವತ್ತ್ಮೂರು ಅರ್ಜಿ ಎಷ್ಟೈತೆ ಈಗ?
ಹಾಂ ಸರ್.
ನೀವೆಷ್ಟು ವಿಲೇವಾರಿ ಮಾಡ್ಬೋದು ನಿಮ್ಮ ಕಾನೂನುಬದ್ಧವಾಗಿ? ಒಂದು ನಾನ್ನೂರೈವತ್ತು ಅರ್ಜಿಯನ್ನು ವಿಲೇವಾರಿ ಮಾಡ್ಬೋದು.
ಹೌದು ಸರ್. ಹಾಂ ಸರ್.
ಲೆಡ್ಜರಲ್ಲಿ ಇರ್ತಕ್ಕಂಥದ್ದು ಸುಮಾರು ಎರಡು ಸಾವಿರ ಚಿಲ್ಲರೆ ಲೆಡ್ಜರ್ ಬುಕ್, ಸಾವಿರದ ಎಂಟುನೂರು ಇದೆ ಲೆಡ್ಜರ್ ಬುಕ್ಕಲ್ಲಿ ಇರ್ತಕ್ಕಂಥದ್ದು.
ಸಾವಿರದ ಎಂಟುನೂರು ಎಂಟುನೂರು
ಲೆಡ್ಜರ್ ಬುಕ್ಕಲ್ಲಿ ಇರ್ತಕ್ಕಂಥದ್ದನ್ನು ಸದ್ಯಕ್ಕೆ ನಾವು ವಿಲೇವಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅರ್ಜಿ ಇರ್ತಕ್ಕಂಥವಕ್ಕೆಲ್ಲ ಕೂಡ ವಿಲೇವಾರಿ ಮಾಡ್ತೀವಿ. ನಂಬರ್ ಒಂದು. ಇದನ್ನು ಜನವರಿ ಹದಿನೈದರೊಳಗಡೆ ಇದ್ರ ಬಗ್ಗೆ ತಹಶೀಲ್ದಾರರು ಕ್ರಮ ತಗೋಬೇಕು ಅಂತ ಆಗಲೇ ಈಗಾಗಲೇ ಹೇಳಿದ್ದೀನಿ ನಾನು. ಅದು ಹದಿನೈದರೊಳಗಡೆ ಕ್ಲಿಯರ್ ಆಗಬೇಕು, ಜನವರಿ ಹದಿನೈದರೊಳಗಡೆ. ಇನ್ನೊಂದು ವಿಚಾರ ಮೇಯ್ನ್ ಆಗಿರ್ತಕ್ಕಂಥದ್ದು ಏನಂದರೆ, ಇಲ್ಲಿ ಜನ ಸುಮ್ಮನೆ ಸುತ್ತುತ್ತಾರೆ. ಇಲ್ಲಿ ಅವ್ರಿಗೆ ಮಂಜೂರಾತಿನೇ ಆಗಿರಲ್ಲ. ಮಂಜೂರಾತಿ ಆಗಿರೋದ್ರ ಬಗ್ಗೆ ನಾನೀಗಾಗಲೇ ಹೇಳಿದ್ದೀನಿ, ನಿಮ್ಮ ಡೆಪ್ಟಿ ತಹಶೀಲ್ದಾರ್ ಮುಖಾಂತರ ಅರ್ಜಿಗಳು ತಗೊಳ್ಳಿ. ಯಾರ್ಯಾರು ಲ್ಯಾಂಡ್ ಗ್ರಾಂಟ್ ಕಮಿಟಿನಲ್ಲಿ ಮಂಜೂರಾತಿ ಆಗಿದೆ, ಹಕ್ಕುಪತ್ರ ಇದೆ ಅಂಥವರು ಅರ್ಜಿಗಳನ್ನು ಡೆಪ್ಟಿ ತಹಶೀಲ್ದಾರ್ ಮುಂದೆ ಸಬ್ಮಿಟ್ ಮಾಡಬೇಕು ಅಂತೇಳಿ ಇಡೀ ತಾಲೂಕಿನ ರೈತ ಬಂಧುಗಳಲ್ಲಿ ಮನವಿ ಮಾಡ್ತಾರೆ. ಇನ್ನೊಂದ್ಸರಿ ಹೇಳ್ತೀನಿ, ಯಾರ್ಯಾರು ಹಿಂದೆ ಮಂಜೂರಾತಿ ಆಗಿರ್ತಕ್ಕಂಥವ್ರು, ಖಾತೆ ಆಗದೆ ಇರ್ತಕ್ಕಂಥವ್ರು ತಮ್ಮ ದಾಖಲಾತಿಗಳನ್ನ ಸಂಬಂಧಪಟ್ಟಂಥ ಡೆಪ್ಟಿ ತಹಶೀಲ್ದಾರರ ಮುಂದೆ ಅರ್ಜಿಗಳನ್ನ ಹಾಕೊ ಹಾಕ್ಕೊಳ್ಬೇಕು. ಅದು ಕಾನೂನುಬದ್ಧವಾಗಿದ್ದರೆ ಅಂದರೆ ಅದಕ್ಕೆ ಓ ಎಮ್ ಇರಬೇಕು ಮತ್ತು ಪಾಣಿ ಇರಬೇಕು. ಓ ಎಮ್ಮು ಮತ್ತು ಪಾಣಿ ಮತ್ತು ಹಕ್ಕುಪತ್ರ. ಹಕ್ಕುಪತ್ರ ಇದ್ರೆ ಸಾಕು, ಹಕ್ಕುಪತ್ರ ಮತ್ತು ಓ ಎಮ್ ಇದ್ರೆ ಸಾಕಲ್ಲ ಅಂದರೆ ಎರಡಿದ್ರೆ
ಮತ್ತು ಓ ಎಮ್ಮು ಕಿಮ್ಮತ್ತು ಮತ್ತು ಇದೆ sir.
ಕಿಮ್ಮತ್ತು ಗಿಮ್ಮತ್ತು ಎಲ್ಲ ಬಿಟ್ಬಿಡಿ.
Issue issue register sir, issue register ಬಂತು ಸರ್.
ಓ ಎಮ್ ಅಂದರೆ ನಿಮ್ಮ official memo official memorandum. Official memorandum ಇದ್ಮೇಲೆ ಇಶ್ಯೂ ರಿಜಿಸ್ಟರ್ ಆಗಲೇಬೇಕಲ್ಲ. ಅಫಿಷಿಯಲ್ ಮೆಮೊರಂಡಮ್ ಅಂತಂದರೆ ನಿಮ್ಮ ಅಧಿಕಾರಿಗಳು ಅದನ್ನು ಸರ್ಟಿಫೈ ಮಾಡ್ದಂಗೆ ಅದು ಅಫಿಷಿಯಲ್ ಮೆಮೊರಂಡಮ್ ಅಂದರೆ. ಅದಾದಮೇಲೆ ಪಾಣಿ ಅವ್ರ ಹತ್ರ
ಪ್ರೊಸೀಡಿಂಗ್
ಅದು ನೀವು ನೋಡ್ಕೋಬೇಕು, ಅದು ಹಕ್ಕುಪತ್ರ ಇರಬೇಕು. ಎರಡಿದ್ರೆ ಯಾರೇ ಇದ್ರೂ ಕೂಡ ಖಾತೆ ಮಾಡೋದಕ್ಕೆ ಈಗಾಗಲೇ ನಾವು ಹೇಳಿದ್ದೀವಿ, ಖಾತೆ ಮಾಡಿಕೊಡ್ತಾರೆ. ಕೆಲವ್ರಿಗೆ ತಹಶೀಲ್ದಾರೇ ಸೈನ್ ಹಾಕಿಲ್ಲ. ಈ ಒಂದು ಕೇಸ್ ಬಂದಿತ್ತು ನಿಮಗೆ, ಹಕ್ಕುಪತ್ರ ಇಶ್ಯೂ ಮಾಡೋರೆ ಅದಕ್ಕೆ ತಹಶೀಲ್ದಾರ ಸಿಗ್ನೇಚರ್ ಇಲ್ಲ, ಅದನ್ನು ಖಾತೆ ಮಾಡಿ ಅಂತ ಬರ್ತಾರೆ. ಇಂಥ ಸುಮಾರು ಕೇಸ್ಗಳಿದ್ದಾವೆ ಫೇಕ್ ಆಗಿರ್ತಕ್ಕಂಥದ್ದು. ಈಗ ಈ ಥರ ಕೇಸ್ಗಳು ಸುಮಾರು ಈಗಾಗಲೇ ಐಡೆಂಟಿಫೈ ಆಗಿರ್ತಕ್ಕಂಥದ್ದು ಸುಮಾರು ಬೋಗಸ್ ಆಗಿ ಬೇರೆ ಬೇರೆ ರೀತಿ ಎಂಟ್ರಿ ಆಗಿ ತಾ ಇದಕ್ಕೆ ಅರವತ್ತೇಳು ಕೇಸ್ಗಳು ಈಗ ಐಡೆಂಟಿಫೈ ಆಗಿರ್ತಕ್ಕಂಥದ್ದು. ಇದನ್ನು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಲಾಗಿದೆ. ಇದೇನಾಗೈತೆ ಅಂತಂದರೆ ಒಳಗಡೆ ಸೇರಿಸೋದು ಡಾಕ್ಯುಮೆಂಟ್ನ ಸ್ಕ್ಯಾನಿಂಗ್ನಲ್ಲೇ ಒಳಗಡೆ ಸೇರಿಸ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದಾರೆ.
Without signature.
ಇದು ತನಿಖೆ ಆಗ್ತದೆ. ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವ್ರನ್ನೆಲ್ಲ ಕೂಡಲೇ ಆಚೆ ತರುವಂಥ ಕೆಲಸ ಮಾಡ್ತೀವಿ ನಾವು. ಇದನ್ನೆಲ್ಲ ಈ ಥರ ಆಗಿರ್ತಕ್ಕಂಥವು ಇಲ್ಲಿ ಡಾಕ್ಯುಮೆಂಟ್ ಇಲ್ಲದೆ ಸುಮ್ಮನೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಈ ಥರ ಕೆಲಸ ಆಗಲಿಲ್ಲ ಕೆಲಸ ಆಗಲಿಲ್ಲ ಅಂತಕ್ಕಂಥ ಅನವಶ್ಯಕವಾಗಿ ಮತ್ತು ಮೀಡಿಯೇಟರ್ಗಳನ್ನ ಇಟ್ಕೊಂಡು ಸುತ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ. ಇದಕ್ಕೆ ಈ ಕಡಿವಾಣ ಹಾಕಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಕರೆಕ್ಟಾಗಿರ್ತಕ್ಕಂಥವಕ್ಕೆ ಎರಡು ತಿಂಗಳಲ್ಲಿ ಮುಗಿಸ್ಕೊಡ್ಬೇಕು ಅಂತ ಹೇಳಿದ್ದೀನಿ ನಾನು. ಎರಡರಿಂದ ಮೂರು ತಿಂಗಳಲ್ಲಿ ಯಾವ್ಯಾವ ದಾಖಲಾತಿಗಳು ಕರೆಕ್ಟಾಗಿದ್ದಾವೆ, ದಾಖಲಾತಿಗಳು ಕರೆಕ್ಟ್ ಇಲ್ಲ ಅಂದರೆ ಅವು ತನಿಖೆಗೆ ಒಳಪಡಿಸ್ತೀವಿ. ಯಾರು ಬಂದು ಅರ್ಜಿ ಕೊಡ್ತಾರೆ ಅವ್ರನ್ನ ತನಿಖೆಗೆ ಒಳಪಡಿಸ್ತೀವಿ. ಅವ್ರ ಮುಖಾಂತರ ಯಾರು ಇದನ್ನ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡೋಣ ಅನ್ನೋನು ಕೂಡ ಹುಡುಕ್ತಕ್ಕಂಥ ಕೆಲಸ ಮಾಡ್ತೀವಿ ನಾವು. ಇನ್ನು ಮುಂದೆ ಇದಾಗಬೇಕು, ಯಾಕಂದ್ರೆ ಇಲ್ಲಿ ನಮಗೂ ಕೆಟ್ಟ ಹೆಸರು ಬರ್ತದೆ. ತಾಲೂಕು ಆಫೀಸಲ್ಲಿ ಕೆಲಸ ಆಯ್ತಲ್ಲ, ಖಾತೆ ಆಗಲ್ಲ, ಮತ್ತೊಂದಾಗಲ್ಲ, ಇನ್ನೊಂದಾಗಲ್ಲ ಅಂತೇಳಿ ನಮಗೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ. ಅದಕ್ಕೆ ಇನ್ನು ಮುಂದೆ ತಹಶೀಲ್ದಾರ್ಗೆ ಹೇಳಿದ್ದೀನಿ, ಈ ಇಷ್ಟು ಕೆಲಸಗಳು ಇನ್ನೊಂದು ಮೂರು ತಿಂಗಳಲ್ಲೆಲ್ಲ ಕೆಲಸಗಳು ಕೆಲಸಗಳು ಮುಗಿಬೇಕು ಅಂತೇಳಿ. ನಾನು ಮೊದಲನೇದಾಗಿ ಯಾರಿಗೆ ಡಾಕ್ಯುಮೆಂಟ್ ಅರ್ಜಿ ಹಾಕ್ಕೊಂಡಿದ್ದಾರೆ, ಅರ್ಜಿ ಇರ್ತಕ್ಕಂಥವ್ರು ಎಲ್ರಿಗೂ ಕೂಡ ಇನ್ನು ಒಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ನಾವು ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಅದು ಅಲ್ಲದೆ ಯಾರಿಗೆ ಹಿಂದೆ ಹಕ್ಕುಪತ್ರ ಕೊಟ್ಟಿದ್ದೀವಿ ಅವ್ರಿಗೆ ಡಾಕ್ಯುಮೆಂಟು ಅಂದರೆ ಓ ಎಮ್ಮು, ಆಫೀಸ್ ಮೆಮೊರಾಂಡಮ್ಮು ಮತ್ತು ಅವ್ರದ್ದು ಸಾಗುವಳಿ ಚೀಟಿ ಇದ್ದರೆ ಅದನ್ನು ಖಾತೆ ಮಾಡ್ತಕ್ಕಂಥದ್ದಕ್ಕೂ ಕೂಡ ಈಗ ಮಾಡಬೇಕು ಅಂತೇಳಿ ಅದನ್ನು ಕೂಡ ಹೇಳಿದ್ದೀವಿ. ಅದೊಂದು ಮೂರರಿಂದ ನಾಲ್ಕು ತಿಂಗಳು ತೊಗೊಬೋದಿವಿ ಇಷ್ಟು ಕೇಸ್ಗಳಿಂದ ಅದನ್ನು ಮಾಡ್ತೀವಿ. ಇದು ಸಾರ್ವಜನಿಕರ ಗಮನಕ್ಕೆ ಇರಲಿ ಅಂತಕ್ಕಂಥ ವಿಚಾರವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು.
ಸರ್, ಫಿಫ್ಟಿ ಫಿಫ್ಟಿ ತ್ರೀಲಿ ಇವಾಗ ಎಷ್ಟು ಜನ ಫಲಾನುಭವಿಗಳಿಗೆ ಇನ್ನು ಎರಡು ತಿಂಗಳಲ್ಲಿ ನೀವು ಹಕ್ಕುಪತ್ರ ಕೊಡ್ಬೋದು?
ಫಿಫ್ಟಿ ಫಿಫ್ಟಿ ತ್ರೀನಲ್ಲಿ ಇವಾಗ ನಮಗೆ ಸರ್ಕಾರಿ ಆದೇಶದ ಪ್ರಕಾರ ಬರೀ ನಾನ್ನೂರೈವತ್ತು ಜನದ್ದು ಅಷ್ಟೇ ಇರೋದು ಇಡೀ ತಾಲೂಕಿನಲ್ಲಿ, ನಾನ್ನೂರೈವತ್ತು ಜನದ್ದು.
ನಾನ್ನೂರೈವತ್ತು.
ಅಂದರೆ ರಿಜಿಸ್ಟರ್ಸ್ ರಿಜಿಸ್ಟ್ರಲ್ಲಿ ಎಂಟ್ರಿ ಆಗಿರ್ತಕ್ಕಂಥವಕ್ಕೆ ಸದ್ಯಕ್ಕೆ ಕೊಡಬೇಡಿ, ಅದು ಬೇರೆ ಬೇರೆ ಫೇಕ್ ಎಂಟ್ರಿ ಆಗಿರ್ಬೋದು ಅಂತಕ್ಕಂಥದ್ದು ಸರ್ಕಾರದ ಆದೇಶ.
ಅದೆಷ್ಟಿದೆ ಸರ್?
ಆದೇಶ ಸ್ಪಷ್ಟವಾಗಿ ಕೊಟ್ಟಿಲ್ಲ ಇನ್ನು, ಅದು ಬರ್ತದೆ. ನಾನು ಕೇಳಿದ್ದೀನಿ, ಅದನ್ನು ಆದೇಶಕ್ಕೆ ಕೊಡಿ ಅಂತ ಕೇಳಿದ್ದೀನಿ. ಡಿ ಸಿ ಅವ್ರು ನಾನು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಅರ್ಜಿ ಇರ್ತಕ್ಕಂಥವ್ರಿಗೆ ಬೇಗ ವಿಲೇವಾರಿ ಮಾಡ್ಕೊಡ್ತೀವಿ. ಅರ್ಜಿ ಇರ್ತಕ್ಕಂಥವ್ರಿಗೆ ಸ್ಥಳ ತನಿಖೆ ಮಾಡಿ ನಮ್ಮ ಸದಸ್ಯರುಗಳೆಲ್ಲ ಇರ್ತಾರೆ, ಆನ್ಲೈನಲ್ಲಿ ವಿಲೇವಾರಿ ಮಾಡ್ತಕ್ಕಂಥ ಕೆಲಸನ ಕೂಡ ಮಾಡ್ಕೊಡ್ತೀವಿ.
ಆನ್ಲೈನ್
ಸರ್, ಇಲ್ಲಿವರೆಗೂ ಎಷ್ಟು ಹಕ್ಕುಪತ್ರ ಕೊಟ್ಟಿದ್ದಾರೆ ಸರ್?
ಒಂದು ಕೊಟ್ಟಿಲ್ಲ, ಅಲ್ಲ ಹೊಸದಾಗಾದ್ರೂ ಒಂದು ಕೊಟ್ಟಿಲ್ಲ.
ಇವಾಗ ಆನ್ಲೈನ್ ಕಳೆದ ಮೂರು ತಿಂಗಳು.
ಈಗ ಅದನ್ನೇ ಈಗ ಈಗ ನೋಡಿ, ನನಗೆ ಒಂಬತ್ತು ತಿಂಗಳಿಂದ ನನಗೆ ಕಂಟಿನ್ಯೂಸ್ ಆಗಿ ನಮಗೆ ಚುನಾವಣೆ ದೃಷ್ಟಿಯಿಂದ ನಾವು ಕೆಲಸ ಮಾಡಲಿಕ್ಕೆ ಆಗಿಲ್ಲ. ಒಂದು ಎಮ್ ಎಲ್ ಸಿ ಚುನಾವಣೆ ಪುಟ್ಟಣ್ಣವ್ರದ್ದು, ಒಂದು ಎಂ ಪಿ ಚುನಾವಣೆ, ಮೊನ್ನೆ ಚನ್ನಪಟ್ಟಣ ಚುನಾವಣೆ. ಈ ಮೂರು ಚುನಾವಣೆಯಿಂದ ಒಂಬತ್ತು ತಿಂಗಳು ನಮ್ಮ ಒಂದೂವರೆ ವರ್ಷದ ಈಗ ಅವಕಾಶದಲ್ಲಿ ಒಂಬತ್ತು ತಿಂಗಳು ಸಂಪೂರ್ಣವಾಗಿ ಚುನಾವಣೆಯ ಕೋಡ್ ಆಫ್ ಕಂಡಕ್ಟು ನಮ್ಮನ್ನು ನುಂಗಾಕ್ಬಿಡ್ತು. ನಾವೇನು ಕೂಡ ಮಾಡಲಿಕ್ಕೆ ಆಗಲಿಲ್ಲ. ಈಗ ಅದಕ್ಕೆ ಈಗ ಮೀಟಿಂಗ್ ತೊಗೊಂಡಿದ್ದೀನಿ. ಪ್ರತಿ ಎಂಟು ದಿವಸಕ್ಕೆ ಹತ್ತು ದಿವಸಕ್ಕೆ ಮೀಟಿಂಗ್ಗಳನ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಮೂರರಿಂದ ನಾಲ್ಕು ತಿಂಗಳೊಳಗಡೆ ಇದಕ್ಕೆಲ್ಲ ಒಂದು ಅಂತ್ಯವನ್ನು ಕಾಣಿಸ್ತೀನಿ.
ಸರ್, ರೈತರು
ಅದು ಜೆನ್ಯೂನ್ ಆಗಿರೋಕೆ ಯಾವಾಗ ಕೊಡ್ತೀರಾ ಸರ್?
ಹೇಳ್ತಾ ಇದ್ದೀವಲ್ಲ, ಮೂರರಿಂದ ನಾಲ್ಕು ತಿಂಗಳು ಕಾಲಾವಕಾಶ ಕೇಳಿದ್ದೀವಿ, ಅಷ್ಟರಲ್ಲಿ ಮುಗಿಸ್ತೀವಿ.
ಈಗ ಸರ್ಕಾರಿ ಗೋಮಾಳದಲ್ಲಿ ಉಳುಮೆ ಮಾಡ್ಕೊಂಡಿದ್ದಾರೆ, ಅರ್ಜಿ ಹಾಕಿಲ್ಲ.
ಬಹುತೇಕ ಜನಕ್ಕೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ಒನ್ ಟು ಫೈವ್ ಆಗಿದೆ.
ಒಂದು ಕೇಳು,
ರೈತರು ಸರ್ಕಾರಿ ಗೋಮಾಳದಲ್ಲಿ ಉಳುಮೆ ಮಾಡ್ಕೊಂಡಿದ್ದಾರೆ, ಅವರ ವಶದಲ್ಲಿದೆ, ಅರ್ಜಿ ಹಾಕಿಲ್ಲ.
ತುಂಬೋದಿಲ್ಲ.
ಅಂಥವ್ರಿಗೆ ಹೇಗೆ?
ಅರ್ಜಿ ಹಾಕಿರೋರ್ಗೆ ಹೇಳ್ತಾ ಇರೋದು ಐವತ್ತು ಐವತ್ಮೂರು ಫಾರಂ ನಂಬರ್ ಐವತ್ತು ಐವತ್ಮೂರು ಯಾರು ಹಾಕಿದ್ದಾರೆ ಅವ್ರದ್ದು ಅರ್ಜಿ ಇಲ್ಲಿದ್ರೆ ತಾಲೂಕು ಆಫೀಸಲ್ಲಿ ಅಂಥವ್ರಿಗೆ ಬೇಗ ವಿಲೇವಾರಿ ಮಾಡ್ತೀವಿ.
ಅಲ್ಲ, ಹಾಕಿರೋದು ಹೌದು. ಬಸ್
ಸರ್, ಅವ್ರು ಹೇಳ್ತಾ ಇರೋದು
ಕೆಲವ್ರದ್ದು
ನಾನು ನಾನು ಕೇಳೋದು, ನಾನು ರೈತ ಉಳುಮೆ ಮಾಡ್ಕೊಂಡಿದ್ದೀನಿ, ಅರ್ಜಿ ಹಾಕಿಲ್ಲ ನಾನು.
ಅನುಭವದಲ್ಲಿ ಅವರೇ ಅರ್ಜಿ ಹಾಕಿಲ್ಲ, ದಾಖಲಾತಿ ಇಲ್ಲ.
ಅದನ್ನೇನು ಮಾಡೋಕ್ಕಾಗಲ್ಲ, ಅದಕ್ಕೇನು ಮಾಡೋಕ್ಕಾಗಲ್ಲ, ಅದನ್ನು ಯಾವುದೇ ಕಾರಣಕ್ಕೂ ಕೊಡೋಕ್ಕಾಗಲ್ಲ.
ಸರಿ.
ಈಗ ಅರ್ಜಿ ಹಾಕಿ ಅವ್ರ ಹತ್ರ ದಾಖಲೆ ಇದೆ, ಹಕ್ಕುಪತ್ರ ಇದೆ, ಖಾತೆ ಆಗಿದೆ, ಅದು ಇನ್ನೂ ಪೋಡಿ ಕೂಡ ಆಗಿಲ್ಲ.
ಪೋಡಿ ಆಗೋದಕ್ಕೆ ಕ್ರಮ ತಗೋತೀವಿ. ಪೋಡಿ is not a major issue. ಇವಾಗ ಪೋಡಿ ಮಾಡ್ಕೊಡ್ತೀವಿ, ಅದು ಯಾವಾಗಿದ್ರು ಪೋಡಿ ಆಗಲೇಬೇಕು ಮಾಡೋಕ್ಕೆ.
ಹ್ಞೂ
ಅದನ್ನು ಈಗ ಎಂ ಪಿ ಅವರು ಇದ್ದಾಗ ಹಿಂದೆ ಡಿ ಕೆ ಸುರೇಶ್ ಅವರು ಇಡೀ ಜಿಲ್ಲೆಯಲ್ಲಿ ಒನ್ ಟು ಫೈವ್ ಮಾಡಬೇಕು, ಸಿಕ್ಸ್ ಟು ಟೆನ್ ಮಾಡಬೇಕು ಅಂತ ಆದೇಶ ಮಾಡೋರೆ. ಅದರಂತೆ ಈಗಾಗಲೇ ಒನ್ ಟು ಫೈವ್ ಮುಗಿದಿರ್ಬೇಕು ಎಲ್ಲ ಕಡೆ. ಒನ್ ಟು ಫೈವ್ ಕಂಪ್ಲೀಟ್ ಆಗಿದೆ. ಸಿಕ್ಸ್ ಟು ಟೆನ್ ಅಂದರೆ ರೆವಿನ್ಯೂ ರೆಕಾರ್ಡ್ಸ್ನವರು ಅದನ್ನು ಸ್ಥಳತನಿಖೆ ಮಾಡಿ ಸರ್ವೆ ಮಾಡಿ ಅದನ್ನು ಬೌಂಡ್ರಿ ಫಿಕ್ಸ್ ಮಾಡಿ ಅದಕ್ಕೊಂದು ಸಪ್ರೇಟ್ ನಂಬರ್ ಕೊಟ್ಟು ಮಾಡಬೇಕು. ಅದನ್ನು ಮಾಡಬೇಕು ಅಂತಂದು ಅಷ್ಟರಲ್ಲಿ ದುರದೃಷ್ಟ ನಮ್ಮ ಎಂ ಪಿ ಅವರು ಸೋತಿದ್ದರಿಂದ ಅದು ಸ್ವಲ್ಪ ಹಿನ್ನಡೆ ಆಗಿದೆ. ಮುಂದಿನ ದಿವಸದಲ್ಲಿ ಅದಕ್ಕೆ ಚಾಲನೆಯನ್ನು ಕೊಡ್ತೀವಿ.
ಅದು ಇಲ್ಲ ಹೆಚ್ಚು ಅವೆಲ್ಲ ಕಂಪ್ಲೀಟ್ ಆಗೋದು.
ಹಾಂ, ಅವೆಲ್ಲ ಅವೆಲ್ಲ ಸ್ವಲ್ಪ ಲೇಟ್ ಆಯ್ತದೆ, ಸಿಕ್ಕಾಪಟ್ಟೆ ಕೆಲಸ ಇರೋದ್ರಿಂದ ಸ್ವಲ್ಪ ಹಂತ ಹಂತವಾಗಿ ಮಾಡ್ಕೊಡ್ತೀವಿ. ಆ ಎಮರ್ಜೆನ್ಸಿ ಇರೋರೆಲ್ಲ ಬೇಗ ಕ್ಲಿಯರ್ ಮಾಡ್ತೀವಿ. ಅಕ್ವಿಷನ್ ಆಗಿರ್ತಕ್ಕಂಥವು ಅವು ಇವೆಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ. ಸ್ವಲ್ಪ ಟೈಮ್ ತಗುತ್ತೆ, ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಕ್ಲಿಯರ್ ಮಾಡ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.